ಹ ಸಂಭವರ ಅಂತ ಹೇಳಿ. ಹಾಗೆ ಅಂತ ಶಕ್ತಿ ನಾವು ಮಗುವಿನ ಕೊಡ್ಬೇಕಲ್ಲ, ಶಿಕ್ಷಕರು ಪೋಷಣೆ ಮಾಡಬೇಕು. ಮೇಡಮ್ ಅವ್ರು ಹೇಳಿದ್ರು, ನಮ್ಮ ಮಮ್ಮಿ ತೆಗೆದಾಳ್ರಿ ರಂಗೋಲಿ, ಮಮ್ಮಿ ತೆಗೆದಾಳ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗ್ತೈತೆ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗ್ತೈತೆ. ಒಂದು ಪಾಲಕರ ಕೈ, ಒಂದು ಶಿಕ್ಷಕರ ಕೈ, ಎರಡು ಸೇರಿ ಚಪ್ಪಾಳೆ, ಮಗುವನ್ನು ಒಳ್ಳೆ ಭವಿಷ್ಯವನ್ನು ಚಪ್ಪಾಳೆ ಆದ್ರೆ ಮಾತ್ರ ನಿಮ್ಮ ಮಗು ಉದ್ಧಾರ ಆಗ್ತದೆ ನಾ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಬೀಸೋಕಲ್ಲಿದೆ, ಇದೆಲ್ಲ ಎತ್ಕೊಳ್ತದೆ ಮಗು. ಹಾಗೆ ಶಕ್ತಿ ಬೇಕಲ್ಲ. ಹಾಗಾಗಿ ಎಷ್ಟು ಕೆಲಸ ಮಾಡೋದು ಎಷ್ಟು ಕಷ್ಟಪಟ್ಟರು ಹೇಳಿ, ಸುಮಾರು ಒಂದು ತಿಂಗಳಿಂದ ಎಲ್ಲ ಪರಿಶ್ರಮ ಪಟ್ಟಾರ. ಒಂದು ವಾರ ನೀವು ತಂದೆ ತಾಯಿಗಳು ಪರಿಶ್ರಮ ಪಟ್ಟಿರಿ, ಬೇಕಾಷ್ಟು ದುಡ್ಡು ಕೊಟ್ಟಿರಿ, ಎಲ್ಲ ತಯಾರು ಮಾಡಿ ತಂದಿರಲ್ಲ. ಇವಾಗ ಚೆನ್ನಾಗಿ ನೋಡ್ರಿ, ನಿಮ್ಮ ಮಕ್ಕಳ ಭವಿಷ್ಯ ಅದ್ರ ಆಗ್ಲಿ ಅಂತ ಆಶಿಸ್ತಾ. ಎಲ್ಲ ಡಾಕ್ಟರ್ ಅದಾರ ಒಳಗೆ ನಾ ಕೇಳ್ ಕೇಳ್ತಾ ಇದ್ದೆ ಹೃದಯ ಬಗ್ಗೆ. ಪ್ರತಿಯೊಬ್ಬರಿಗೂ ಹೃದಯ ಕೊಟ್ಟಾನ ದೇವರು, ಆದ್ರೆ ಮಿಡಿಯುವ ಮನಸ್ಸು ಮಾತ್ರ ದೇವರು ಕೊಟ್ಟಿಲ್ಲ. ಆ ಮಿಡಿಯುವ ಮನಸ್ಸು ನಿಮ್ಮ ಮಕ್ಕಳಿಗೋಸ್ಕರ ಇರ್ಲಿ, ಸಾಕಷ್ಟು ಗಳಿಸಿರಿ. ನೀವು tikota ಭಾಗದ ನಿಮಗೆಲ್ಲ ಕೆಲಸ ಇದೆ. ಅದಕ್ಕೆ ಸಿದ್ದೇಶ್ವರಪ್ಪಾಜಿಯವರು ಮಾತನ್ನ ಹೇಳ್ತಾರೆ, tikota ಬಿಜ್ಜರಗಿ ಬಾಬಾನ ಕನುಮಡಿ ಭಾಗಕ್ಕ ಒಂದ್ ಹನಿ ನೀರ್ ಏನಾದ್ರೂ ಕೊಟ್ಟು ಬಿಟ್ಟಿವಿ ಅಂತಂದ್ರೆ tikota ಭಾಗ ಅಮೆರಿಕದ ಕ್ಯಾಲಿಫೋರ್ನಿಯಾ ಆಗ್ತಾ ಅಂತ ಹೇಳಿದ್ರು. ಹಾಗಾದ್ರೆ ನೀವು ಶಿವಲಕ್ಷ್ಮಿ ಅನ್ನೋ ಶಾಲೆಗೆ ನಿಮ್ಮ ಮಕ್ಕಳು ಕಲಿತರೆ ನಿಮ್ಮಲ್ಲಿ ಮಕ್ಕಳು ವಿಜ್ಞಾನಿ ಆಗಿ ಹೊರಹೊಮ್ತಾನ, ಡಾಕ್ಟರ್ ಆಗಿ ಹೊರಹೊಮ್ತಾನ, ಇಂಜಿನಿಯರ್ ಆಗಿ ಹೊರಹೊಮ್ತಾನ. ಆ ಯಶಸ್ಸು ನಿಮ್ಮ ಮಕ್ಕಳ ಆಗ್ಲಿ ಅಂತ ಆಶಿಸ್ತಾ ಎಲ್ಲ ತಾಯಂದಿರು ನಾ ಯಥಾ ಪ್ರಕಾರ ನಿಕಟ ಪೂರ್ವ ಮುಖ್ಯ ಅತಿಥಿ ಇದ್ದಂಗೆ ಸಂಸ್ಥೆಗೆ ನಾವು ಯಾವಾಗಲೂ ಸದಾ ಬರ್ತಾ ಇರ್ತೀವಿ. ಆದ್ರೂ ಒಂದು ಒಂದು ಹಾಡ ಹಾಡೇ ಹೋಗಬೇಕು, ಯಾಕಂದ್ರೆ ಮಕ್ಕಳನ್ನ ಹೆಂಗ್ ಬೆಳೆಸಬೇಕು ಅಂತ. ಹಿಂದಕ್ಕೆ ನಮ್ಮವ್ವ, ನೀವೆಲ್ಲ ನಿಮ್ಮವ್ವಲ್ಲ, ನಿಮ್ಮ ಅತ್ತಿದೇರು, ನಿಮ್ಮ ಅವ್ದೇರ ಹಾಡ ಹಾಡ್ತೀರಿ ಹಿಂದಕ್ಕೊಂದು ಜನಪದ. ನಮ್ಮವ್ವ ಕೂತಾಳೆ ಇಲ್ಲಿ ವಿಶ್ವಕಲ್ ತಗೊಂಡು, ಅವಾಗ ಹಾಡ ಹಾಡ್ತಿದ್ರು. ನಮ್ಮ ಆಯಿ ನಿಮ್ಮವ್ವ ಹಾಡಂಗಿಲ್ಲ ಸರ್, ನಿಮ್ಮವ್ವ ಅವಾಗ ಹಾಡ್ತೀವಿ ಹಾಡ. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ ಅಂತ ನಿಮ್ಮವ್ವ ನಿಮ್ಮ ಅತ್ತೆ ಹಾಡ್ತಿಳು. ನಮ್ಮವ್ವ ಈಗ ನೀವು ನಮ್ಮ ಅವ್ದರ ಹಾಡ್ತೀರಿ, ಧಾರಾವಾಹಿ ನೋಡಿ, ಸಿನಿಮಾ ನೋಡಿ, ಮೊಬೈಲ್ ರೀಲ್ಸ್ ನೋಡಿ ನೀವು ಹಾಡ ಹಾಡ್ತೀರಿ. ಡಾಕ್ಟರ್ನೇ ನೀನು ಆಗು, ಇಂಜಿನಿಯರ್ ನೀನು ಆಗು, ಏನಾದರೂ ನೀ ಮಾಡಿ, ಏನಾದರೂ ನೀ ಆಗು, ಲಕ್ಷ ತರುವ ಮಗನಾಗು, ಲಕ್ಷ ತರುವ ಮಗನಾಗು. ನಿಮ್ಮ ಮಕ್ಕಳು ಲಕ್ಷ ಲಕ್ಷ ತರ್ಲಿ ಬೇಡ ಅನ್ನಂಗಿಲ್ಲ. ನಿಮ್ಮ ಮಕ್ಕಳು ಲಕ್ಷ ಲಕ್ಷ ಗಳಿಸೋ ಮುಂದ ಅವ್ರ ಲಕ್ಷ ನಿಮ್ಮ ಹತ್ರ ಬಂದ್ರೆ ಲಕ್ಷಕ್ಕೂ ಬೆಲೆ ಲಕ್ಷ ಅದನ್ನು ತಲೆಗೆ ಇಟ್ಕೋಬೇಕು. ಅದು ಪಾಲಕರು ಆಗ್ಬೇಕಂತ ಆಶಿಸ್ತಾ ಬಹಳ ಸುಂದರವಾದ ಕಾರ್ಯಕ್ರಮ ಮಾಡಿದಿರಿ. ಪಾಲಕರು ಎಲ್ಲ ತಮ್ಮ ಮಕ್ಕಳೆಲ್ಲ ಕುರಿತು ಕೇಳ್ರಿ, ಇದು ಏನು, ಇದು ಯಾಕೆ ಮಾಡೀರಿ. ಶಿಕ್ಷಕರು ಪಕ್ಕ ಇರ್ತಾರೆ, ಅದು ತಗೊಂಡು ಹೋಗಿ ಚಂದ ಕೇಳಿಬಿಟ್ಟು ಒಂದ್ ಚಲೋ ಸೆಲ್ಫಿ ಹಿಡ್ಕೊಂಡು ಸ್ಟೇಟಸ್ ಇಟ್ರೆ ಅವಾಗ ಬೆಲೆ ಬರ್ತದೆ. ಕೇಳಾರೆ ಬರೀ ಫೋಟೋ ಹಿಡ್ಕೊಂಡ್ರೆ ಕಿಮ್ಮತ್ ಇರಂಗಿಲ್ಲ. ಇಲ್ಲಿವರೆಗೆ ಒಂದ್ ತಿಂಗಳು ಪರ್ಯಂತ ಶಿಕ್ಷಕರು ಮಾಡಿದ ಬೆಲೆಗೂ ಕಿಮ್ಮತ್ ಇರಂಗಿಲ್ಲ. ಚಲೋ ಕೇಳ್ಕೋರಿ ಏನ್ ಮಾಡಿರಿ ಅಂತ ನಿಮ್ಮ ಮಕ್ಕಳ ಆ ಪರಿಶ್ರಮ ಇರ್ತದೆ. ಹಾಗಾಗ್ಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಮುಗಿದ ಒಳ್ಳೇದಾಗ್ಲಿ. ಶಿವಲಕ್ಷ್ಮಿ ಶಾಲೆ ಮೋಸ್ಟ್ಲಿ tikota ಭಾಗದ ಜೀವಂತ ಶಾಲೆ ಇದ್ದದ್ದು tikota ಶಾಲೆ, ಶಿವಲಕ್ಷ್ಮಿ ಶಾಲೆ ಮಾತ್ರ ಯಾವಾಗಲೂ ಸದಾ ಒಂದಿಲ್ಲ ಒಂದು ಕೆಲಸ ಇರ್ತದೆ ಅಂತ ಹಾರೈಸ್ತಾ ಮತ್ತೊಮ್ಮೆ ಒಳ್ಳೇದಾಗ್ಲಿ. ಬರೀ ದ್ರಾಕ್ಷಿ ದಾಳಿಂಬ್ರಿ ಸೀಸನ್ ಚಾಲು ಇರ್ತದೆ, ಅದ್ರಾಗೆ ನೀವು ಮೂರು ಬೇಡ, ಅದ್ರ ಆಚೆಗೆ ಒಂದು ಜಗತ್ತಿದೆ ಅಂತ ಹೇಳ್ತಾ ಅದಕ್ಕೆ ನಿಮಗೋಸ್ಕರ ಹಾಡ ಬರ್ದಿದ್ನ.
ದ್ರಾಕ್ಷಿ ದಾಳಿಂಬೆ ಬೆಳೆದಾವು ಎಲ್ಲೆಲ್ಲೂ ಸುಳಿದಾವು ಕೇಳು, ಡೋಣಿ ನೆಲದಲ್ಲಿ ಬೆಳೆದಂತ ಮುತ್ತಂತ ಜೋಳದ ಕಾಳು, ಕೆನೆ ಮೊಸರು ರೊಟ್ಟಿ ತಿಂದವನು ಗಟ್ಟಿ, ಕೆನೆ ಮೊಸರು ರೊಟ್ಟಿ ತಿಂದವನು ಗಟ್ಟಿ, ಬಂದು ನೋಡೊಮ್ಮೆ ಬಂದು ನೋಡೊಮ್ಮೆ ಆಲಮಟ್ಟಿ, ಗುಮಟ ಗುಮಟ ನೋಡು ಗೋಳ ಗುಮಟ ಅನ್ನೋ ಹಾಗೆ ಒಂದು ಸರ ಕೇಳಿದ್ರೆ ಗೋಳ ಗುಮಟ ಏಳು ಸರ ಕೇಳುವ ಹಾಗೆ ನಿಮ್ಮ ಮಕ್ಕಳ ಭವಿಷ್ಯ ಏಳು ಲೋಕ ಕುಳಿಲಿ ಅಂತ ಆಶಿಸ್ತಾ ಎಲ್ಲ ಮಾತನ್ನು ಮುಗಿಸ್ತೀನಿ. ಬಲೋ ಭಾರತ್ ಮಾತಾಕಿ. ನನಗ ಈ ಮ್ಯಾಗಿ.